ರಕ್ತ ಮಲೆಯ ಬಹಾಲ ಮಾಡಿದಾನು.
ಹಾ
ರಕ್ತ ಮಲೆಯ ಬಹಾಲ ಮಾಡಿದಾನು. ನಿಮ್ಮ ಶಿವ ಅಂತ ಕೇಳ,
ಹೇ ಶಿವ ಎಂದ ಆ
ನಿಮ್ಮ ಶಿವ ಅಂತ ಕೇಳ. ಏ ಕೊಡದ ಕೊಡದ ಸಾಕಂತ ನಾಮೃತ ಶವಿ ಹತ್ತಿವ ಬಾಳ, ನಿಮ್ಗ ಶವಿ ಹತ್ತಿವ ಬಾಳ.
ಗಿಯ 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 ಗಿಯ
ಏ ಕೊಡದ ಕೊಡದ ಸಾಕಂತ ನಾಮೃತ ಶವಿ ಹತ್ತಿವ ಬಾಳ. ತನ್ನ ಗುರುತ ತಾನೇ ಬೇಟ, ಮುಂದ ಹಿಡಿಸ್ಯಾನ ಹುಚ್ಚಾಟ, ಮುಂದ ಹಿಡಿಸ್ಯಾನ ಹುಚ್ಚಾಟ. ಆ ತಾಯಿ ಹಾಲು ಕುಡ್ದೇನೋ ಮುಂದೆ ದೊಡ್ಡವ ಆತನ.
ದೊಡ್ಡ ಹಾ ಅವಾಗ ಹುಚ್ಚ ಹಿಡಿದ್ರಿ ನೀ.
ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಆದ್ರ
ಹಾ ಹುಚ್ಚ ಹಿಡಿಸ್ತಾನ ಅವಾಗ ನಂಗೆ ಲಗ್ನ ಮಾಡ್ರಿ ಅಂತೇಳಿ.
ಅವಾಗ ಹಿಡಿಸ್ತಾನ ನೋಡಿ ಹುಚ್ಚಾಟ.
ಹಾ ಹೌದು
ತನ್ನ ಗುರುತ ತಾನೇ ಬಿಟ್ಟ, ಮುಂದೆ ಹಿಡಿಸ್ಯಾನ ಹುಚ್ಚಾಟ.
ಹಾ ಹೌದು ಹಾ ಹೌದು.
ಅವಾಗ ಬೇಕು ಅವ್ವ ಅವ್ವ ಬೇಕು.
ಹಾ ಅವ ಬೇಕಲ್ರಿ ಲಗ್ನ ಆಗ್ಬೇಕಂದ್ರೆ.
ಹಾ ಅದಕ್ಕೆ ಹಿಡಿಸ್ತಾನ ಹುಚ್ಚಾಟ ಅಂತ ಹೇಳ್ತಾರ ಕೈಗಳು.
ಹೌದು ಹಾ ಹೌದು.
ತನ್ನ ಗುರುತ ತಾನೇ ಬೇಟ, ಮುಂದೆ ಹಿಡಿಸ್ಯಾನ ಹುಚ್ಚಾಟ,
ಗಿಯ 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 ಗಿಯ
ಮುಂದೆ ಹಿಡಿಸ್ಯಾನ ಹುಚ್ಚಾಟ.
ಗಿಯ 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 ಗಿಯ
ಗಂಡ ಹಾಡವ್ರದ್ ಹಿಡ್ದೇನ ಜೋಟ, ನಮ್ಮ ಕೈಯಲ್ಲೇ ತಿಂದಿರು ಏಟ,
ಗಿಯ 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 ಗಿಯ
ನಮ್ಮ ಕೈಯಲ್ಲೇ ತಿಂದಿರು ಏಟ.
ಗಿಯ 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 ಗಿಯ
ಏ ಉಶನಿ ಸಭಾ ವಾಸ್ತಾದ ರಮಣ, ಉಶನಿ ಸಭಾ ವಾಸ್ತಾದ,
ರಾಮ.
ವಚನಿ ಸಭಾ ವಾಸ್ತಾದ ರಮಣ. ಕವಿ ಅಲ್ಲ ಹಿಂಗ.
ಯಾರ ಮಗನಪ್ಪ ನಿನ್ನ ಹೆಸರ ಏನಪ್ಪ? ಯಾರ ಮಗನಪ್ಪ ನೀನು ಮದರಿ ಬಸಪ್ಪ? ನಿನಗ ಹೆತ್ತ ಹೊತ್ತು ತಾಯಿಯ ಯಾರ ಹೇಳಪ್ಪ? ನಿನಗ ಹೆತ್ತ ಹೊತ್ತು ತಾಯಿಯ ಯಾರ ಹೇಳಪ್ಪ?
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ಯಾರ ಮಗನಪ್ಪ ನೀನು ಮದ್ರಿಯ ಬಸಪ್ಪ, ನಿನಗಾಯತ ಹೊತ್ತು ತಾಯಿಯ ತಂದೆ ತಾಯಿಯ ತಂದೆ.
ಅದಕ್ಕೆ ಏನ್ ಕೇಳ್ಬೇಕಾದ?
ಏನ್ ಕೇಳ್ಬೇಕಾಗ್ರಿ?
ಯಾರ ಮಗನಪ್ಪ, ನಿನ್ನ ಹೆಸರೇನಪ್ಪ, ಹೆತ್ತ ಹೊತ್ತು ತಾಯಿ ತಂದಿ ಯಾರು ಹೇಳಪ್ಪ ಅಂತ ಕೇಳ್ಬೇಕಾಗ್ಯದ.
ಹೌದ್ ಹೌದ್. ಏನ್ ತಾಯಿ ಮಗ ಅದಿಯೋ?
ಏನು ತಾಯಿ ಮಗ ಅದಿಯೋ, ಏನು ತಂದಿ ಮಗ ಅದಿ?
ಹೌದ್. ಏನ್ ಮುತ್ತಿಯನ ಮೊಮ್ಮಗು, ಏನ್ ಆಯಿ ಮೊಮ್ಮಗು?
ಯಾರ ಮೊಮ್ಮಗಿದ್ದಿ?
ಯಾರ ಮರಿ ಮೊಮ್ಮಗಿದೀನಿ?
ಇದ್ದಕ್ಕಿದ್ದಂಗ ಸಿದ್ಧತ್ ಹೇಳ್ಬೇಕು.
ಹಾ, ಸಿಕ್ಕಮನೆ ಹಂಗ ಹೋತ್ರ ಹಂಗ
ಹಂಗ ನಮ್ಮ ಅಪ್ಪನ ಮಗ ಆದ್ರ ಕಲಬ್ ಕೊಟ್ಟ ಕೆಲ್ನ ಎಲ್ಲಿದ ಬಂದಿ, ಹ್ಯಾಂಗ ನಿಮ್ಮ ಅಪ್ಪನ ಮಗ ಆದಿ, ಅದೆಲ್ಲ ಹೇಳ್ಬೇಕತ್ತದ.
ಹೌದ್ ಹೌದ್ ಹೌದ್.
ನೆನ ಕೋಟೆದೆ ಯಾರ ಹೊಟ್ಟೆಲೆ, ತುಪ್ಪ ಚೀಪೇದೆ ತಾಯಿಯ ಬಟ್ಟೆಲೆ. ನಿನ್ನ ಹೊಟ್ಟಿದೆ ಯಾರ ಹೊಟ್ಟೆಲೆ, ತುಪ್ಪ ಚೀಪೇದೆ ತಾಯಿಯ ಬಟ್ಟೆಲೆ. ಮಾತಾಡಬ್ಯಾಡದಮ್ಮ ನಿನಗ ಅಂತರ್ ಹುಮ್ಮ, ಮಾತಾಡಬ್ಯಾಡದಮ್ಮ ನಿನಗ ಅಂತರ್ ಹುಮ್ಮ, ಹಿಂಗ ತಿಳ್ಕೊಂಡು ನಡಿಬೇಕಪ್ಪ.
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ನಿನಗಾಯತ ಹೊತ್ತು ತಾಯಿಯ ತಂದೆ ಯಾರೇಳಪ್ಪ? ಹೊತ್ತು ತಾಯಿಯ ತಂದೆ
ಮಾಡದೆ ಮಕ್ಕಳ ಮೇಲೆ
ಈ ಕಡೆ ನೋಡ್ರಿ, ಈ ಕಡೆ.
ಇಟ್ಟಿ ಮಾಯಾಜಾಲದೊಳಗ ಬಿದ್ದು ಕೆಟ್ಟತ್ತ.
ಯಾಕಾರ ಬೇಕಪ್ಪ ನಿನಗ?
ಹೊಡ್ದಾಡ ಹೋಗ್ತಾನ.
ಅಲ್ಲಿ ಯಾಕೆ ಬೇಕು ನಿನಗ?
ಮಡಿದಿರೇ ಬೇಕು,
ಮಡಿದೇರಿ ಯಾಕೆ ಬೇಕು?
ಮಕ್ಕಳೇ ಯಾಕೆ ಬೇಕು?
ಮಕ್ಕಳರ ಯಾಕೆ ಬೇಕು ನಿನಗ?
ಸನ್ಯಾಸಿಗಿರ್ಬೇಕು ಗೋಸಾದಾಗ.
ಸನ್ಯಾಸಿ ಆಗಿರ್ಬೇಕು.
ಹಾ, ಗೋಸಾದಾಗ.
ಹಾ,
ಹೌದ್
ಸನ್ಯಾಸ ಆದ್ರೆ ಮೋಕ್ಷ ಇಲ್ಲಲ್ರಿ ಅವನಿಗೆ.
ಸನ್ಯಾಸಿ ಆದ್ರೂ ಅಲ್ಲಿ ಮುಕ್ತಿ ಮಂದಿರದಾಗ ಜಾಗ ಸಿಗಲ್ಲ.
ಹೌದ್
ಅವಾಗ ಮಾಡ್ಕೊಂಡು ಮಕ್ಕಳು ಹಡದ್ರ ಅವಾಗ ಅಲ್ಲಿ ಬಾಗಿಲು ಖುಲ್ಲ ಸಿಗ್ತದ.
ಹೌದ್ ಹೌದ್.
ಅದಕ್ಕೆ ಹೇಳ್ತಾರ ಕವಿಗಳು, ಮಾಡದೆ ಮಕ್ಕಳ ಮೇಲೆ ಮಮತಾ ಏಟೆ, ಮಾಯಾ ಜಾಲದೊಳಗೆ ಬೇ ಕ್ಯಾಟೆ.
ಏನಂತ್ರಿ?
ಮಾಡದೆ ಮಕ್ಕಳ ಮೇಲೆ ಮಮತಾ ಏಟೆ, ಮಾಯಾ ಜಾಲದೊಳಗೆ ಬೇದು ಕ್ಯಾಟೆ. ಬರ್ವಾಗ ಬಂದಿರಿ ಒಂದು, ಹೋಗುವಾಗ ಯಾರಿಲ್ಲ ನಿಂದು. ಬರ್ವಾಗ ಬಂದಿದೆ ಒಂದು, ಹೋಗುವಾಗ ಯಾರಿಲ್ಲ ನಿಂದು. ಯಾರಿಗ್ಯಾರೆಲ್ಲ ಬಂದು ಬಳಗಪ್ಪ.
ಯಾರ ಮಗನ ನಿನ್ನ
ಹೆಸರೇನಪ್ಪ?
ನಿನಗ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ,
ತಾಯಿಯ ಏ ಯಾರ ಮಗನಪ್ಪ ನಿನ್ನ ಹೆಸರ ಏನಪ್ಪ? ಯಾರ ಮಗನಪ್ಪ ಹೆಸರ ಏನಪ್ಪ?
ನಿನ್ನ
ನಿನಗ ಹೆತ್ತ ಹೊತ್ತು ತಾಯಿ ಯಾರ ನಿನಗ ಹೆತ್ತ ಹೊತ್ತು ತಾಯಿ ಯಾರ ಹೇಳಪ್ಪ?
ತಾಯಿಯ ತಂದೆ ಯಾರ ಹೇಳಪ್ಪ, ತಂದೆ ಯಾರ ಹೇಳಪ್ಪ, ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ನಿನಗ ಹೊತ್ತು ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ, ಎತ್ತ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ,
ನೀನು ಏನಾರೆ ತೆಳಕೋರೋ ಹೊಂಬ, ಆಹಾ, ನೀನು ಏನಾರೆ ತಿಳಕೋ ಹೊಂಬ, ನಿನ್ನ ಬೇಟೆರೋದಿಲ್ಲ ಶಿವ ಸಾಂಬ.
ನಿನಗ ಭೇಟಿ
ನೀನು ಏನಾರೆ ತಿಳಕೋರೋ ಹೊಂಬ, ನಿನ್ನ ಬೇಟೆ ಶಿವ ಸಾಂಬ.
ನಿನಗ ಭೇಟಿ ಲೋದಿಲೋಸಿ
ನಾನು ಯಾರಂಬೋದು ನಿನಗ ತಿಳಿ ಮಾತದು, ನಾನು ಯಾರಂಬೋದು ನಿನಗ ತಿಳಿ ಮಾತದು, ಸತ್ಯಚಿದಾನಂದನ ಸ್ವರೂಪ.
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ?
ದೇಶದೊಳಗೆ ಮಂಗಳೂರ ಭಾರತೀಯ, ಆ ದೇಶದೊಳಗೆ ಮಂಗಳೂರ ಭಾರತೀಯ, ಗುರು ಶೇಖಲಾಲ ಕೊಟ್ಟಯನಗ ಮಾತೆಯ. ದೇಶದೊಳಗೆ ಮಂಗಳೂರ ಭಾರತೀಯ, ಗುರು ಶೇಖಲ ಕೊಟ್ಟಯನಗ ಮಾತೆಯ. ಅರ್ವೆಲೆ ಪಾದವ ಹಿಡಿ ಪಾದಳ ಮುಕ್ತಿ ಪಾಡಿ, ಅರ್ವೆಲೆ ಪಾದವ ಹಿಡಿ ಪಾದಳ ಮುಕ್ತಿ ಪಾಡಿ, ಹಿಂಗ ಮವಾದ ಸರ್ ತಿಳಿಸ್ಯಾರಪ್ಪ.
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ? ನಿನ್ನ ಹೆಸರೇನಪ್ಪ? ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ? ನಿನಗ ಎತ್ತವತ್ತು ತಾಯಿಯ ತಂದೆ ಯಾರು ಹೇಳಪ್ಪ?